ಮಾಗಡಿ ತಾಲೂಕಿನ ಚಿಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನಡೆಸಿದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮಕ್ಕೆ ಮೇಲಣಗವಿ ವೀರಸಿಂಹಾಸನ ಸಂಸ್ಥಾನ ಮಠದ ಡಾಕ್ಟರ್ ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಲವತ್ತು ಮಂದಿ ಶಿಕ್ಷಕರು, ಹನ್ನೊಂದು ಮಂದಿ ಅಂಗನವಾಡಿ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಈ ವೇಳೆಯಲ್ಲಿ ಶಿವಪ್ರಸಾದ್, ಬಿಇಒ ಚಂದ್ರಶೇಖರ್, ಸಿಡಿಪಿಒ ಸುರೇಂದ್ರ, ಪಿಡಿಒ ಶ್ರೀನಿವಾಸ್, ಗಂಗಾಧರ್, ಶ್ರೀನಿವಾಸ್ ಮೂರ್ತಿ ಸೇರಿದಂತೆ ಶಿಕ್ಷಕ ವರ್ಗದವರು, ಅಂಗನವಾಡಿ ಕಾರ್ಯಕರ್ತೆಯರು ಭಾಗಿಯಾಗಿದ್ದರು.
ಇಬ್ಬರು ಮುಖ್ಯ, ಒಬ್ಬರು ವೈದ್ಯರ ದಿನಾಚರಣೆ, ಇನ್ನೊಂದು ಶಿಕ್ಷಕರ ದಿನಾಚರಣೆ. ಅದಕ್ಕೆ ಯಾಕೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಏನಾದರೂ ಮಹತ್ತರವಾದಂಥ ಸಾಧನೆ ಮಾಡಬೇಕು ಅನ್ನೋಗಿದ್ರೆ ಒಂದು ಆರೋಗ್ಯ ಚೆನ್ನಾಗಿರಬೇಕು, ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು. ಆ ಕಾರಣಕ್ಕಾಗಿಯೇ ಸರ್ಕಾರ ವೈದ್ಯ ದಿನಾಚರಣೆಯನ್ನು ಮತ್ತು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ಕೊಂಡು ಬಂದಿರತಕ್ಕಂಥದ್ದು. ದಯಾನಂದ್ ಅವರು, ಶಿವಪ್ರಸಾದ್ ಅವರು ಮಠಕ್ಕೆ ಕರೆದಾಗ ನನಗೆ ಬಹಳ ಸಂತೋಷ. ಯಾಕಾಯ್ತು ಅಂತಂದರೆ, ನನಗೆ ಇನ್ನೊಂದು ಕಾರ್ಯಕ್ರಮಕ್ಕೆ ಆಮಂತ್ರಣ ಬಂದಿತ್ತು. ಅಲ್ಲಿಗೆ ಹೋಗಕ್ಕೆ ನಂಗೆ ಸ್ವಲ್ಪ ಭಯ ಆಯಿತು. ಮತ್ತೆ ಭಯ ಆಯ್ತಂತ ಹಂಗಂತ ಬರೋಕ್ಕಾಗಲ್ಲ ಅಂತಲೂ ಹೇಳೋಕ್ಕಾಗೋ ಸ್ಥಿತಿಯಲ್ಲಿ ಇದ್ದಿಲ್ಲ. ಯಾಕೆ ಭಯ ಅಂತಂದ್ರೆ, ಆ ಕಾರ್ಯಕ್ರಮ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇತ್ತು. ಅದು ಬರೋಕ್ಕಾಗಲ್ಲ ಅಂತಂದ್ರೆ ಅವ್ರು ಸಿಟ್ಟು ಮಾಡ್ಕೊತಾರೆ. ಅದ್ರ ಬದಲು ಈ ಕಾರ್ಯಕ್ರಮ ಬಂದಿರೋದ್ರಿಂದ ಸ್ವಲ್ಪ ಆ ಕಾರ್ಯಕ್ರಮದಿಂದ ನಾನು ಸ್ವಲ್ಪ ಬಚಾವಾದೆ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದ್ ವೇಳೆ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದ್ರೆ ನಾನು ಪೇಟ ತೆಗೆದಿಟ್ಟು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕಾಗಿತ್ತು. ಆದರೂ ಕೂಡ ನಮ್ಮ ವ್ಯವಸ್ಥೆ ಬಹಳ ವಿಚಿತ್ರವಾದಂಥ ವ್ಯವಸ್ಥೆಯಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ನಮಗೆ ವರ್ಗಾವಣೆ ಅಂತಂದ್ರೆ ಟೀಚರು, ಮೇಷ್ಟ್ರು, ಅಧಿಕಾರಿಗಳು ವರ್ಗಾವಣೆ ಅಂತ ನಾವು ಇಲ್ಲಿವರೆಗೆ ಕೇಳ್ತಾ ಇದ್ವಿ. ಕೈದಿಗಳ ವರ್ಗಾವಣೆನೂ ಕೂಡ ನಡೀತಾ ಇರ್ತಕ್ಕಂಥದ್ದು ಬಹಳ ವಿಚಿತ್ರ ಇದು. ಅದು ಒಂದು ವಿಚಿತ್ರ. ಮತ್ತು ಜೊತೆಗೆ ಭಯ ಮತ್ತು ಭಕ್ತಿಯ ಪದಗಳ ಅರ್ಥ ಆಗಿದ್ದೆ ಈ ಸಂದರ್ಭದಲ್ಲಿ. ನಮಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಭಕ್ತಿ ಇರಬೇಕು ಅನ್ನೋದು ನಾವು ಒಪ್ಕೊಂತ ಇದ್ವಿ. ಭಕ್ತಿ ಜೊತೆ ಭಯನೂ ಕೂಡ ಇರ್ಬೇಕಾಯ್ತು, ಎಲ್ಲಿ ಪ್ರಸಾದ ಕೊಟ್ಬಿಡ್ತಾರೋ ಏನೋ ಅನ್ನುವಂಥ ಇಂಥ ವಿಚಿತ್ರವಾದಂಥ ಘಟನೆ ಸಂದರ್ಭದಲ್ಲಿನೇ ಅದರಲ್ಲಿ ಕೂಡ ಶಿಕ್ಷಕರನ್ನ ಗೌರವಿಸ್ತಾ ಇದ್ದಾರೆ ಚಿಕ್ಕಹಳ್ಳಿ ಗ್ರಾಮಸ್ಥರಂದ್ರೆ ಬಹಳ ನನಗೆ ಸಂತೋಷ ಮತ್ತು ಆಶ್ಚರ್ಯ. ಯಾಕೆ ಸಂತೋಷ ಮತ್ತು ಆಶ್ಚರ್ಯ ಯಾಕಂತಂದ್ರೆ, ನಮ್ಮ ವ್ಯವಸ್ಥೆ ಹೇಗಿದೆಯಪ್ಪ ಅಂದ್ರೆ, ಹುಡುಗ ಫಸ್ಟ್ ಕ್ಲಾಸಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಆತಂದ್ರೆ ಪ್ರತಿಭಾ ಪುರಸ್ಕಾರ ಅಂತ ಏರ್ಪಾಡು ಮಾಡಿ ಮಕ್ಕಳಿಗೆ ಸನ್ಮಾನ ಮಾಡ್ತಾರೆ. ಒಳ್ಳೆ ರಿಸಲ್ಟ್ ಬಂತು ಅಂತಂದ್ರೆ ಹುಡುಗರಿಗೆ ಸನ್ಮಾನ ಮಾಡ್ತಾರೆ, ಹುಡುಗ ಫೇಲ್ ಆದಂದ್ರೆ ಮೇಷ್ಟ್ರನ್ ಬೈತಾರೆ, ಯಾವ ನಿಮ್ಗೆ ಕಲಿಸಿದ ಮೇಷ್ಟ್ರು ಅಂತಂದು. ಇಂಥ ವಿಚಿತ್ರ ವ್ಯವಸ್ಥೆಯಲ್ಲಿನೇ ಶಿಕ್ಷಕರನ್ನ ಗುರುತಿಸುವಂತ ಕೆಲಸವನ್ನು ಒಂದು ಅಧಿಕೃತವಾದಂಥ ಒಂದು ಪಂಚಾಯತಿ ಮಾಡ್ತಾ ಇರ್ತಕ್ಕಂಥದ್ದು ಈ ಚಿಕ್ಕಹಳ್ಳಿಯಲ್ಲಿ ಮಾತ್ರ ಅನ್ನುವಂಥದ್ದು ಬಹಳ ನನಗೆ ಖುಷಿ ತರ್ತಕ್ಕಂಥ ವಿಚಾರ.
ಶಿಕ್ಷಕ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಅದೊಂದು ತತ್ವನೂ ಕೂಡ ಹೌದು. ಆ ಕಾರಣಕ್ಕಾಗಿಯೇ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ತಮ್ಮ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ ಅಂತ ನಾನು ಭಾವಿಸ್ತಾ ಇರ್ತಕ್ಕಂಥದ್ದು.
ಪದ್ಮನಾಭರು ಈ ಕಡೆ ನೋಡಿ.
ನಿಮ್ಮ ಮಾತು ಕೇಳೋಕ್ಕೆ ನಾನು
ಈ ಕಡೆ ನೋಡಿ, ಉದಯ ಈ ಕಡೆ.
ಸರ್, ಈ ಕಡೆ.
ವಿಷಯನೇ.
ಗ್ರಹಗಳಲ್ಲಿ ಬಹಳ ಅಮೂಲ್ಯಾಗ್ರವ ಒಂದು ಸ್ಥಾನವನ್ನು ಪಡ್ಕೊಂಡಿರೋದು ಗುರುಗ್ರಹ, ವಿಶಾಲವಾದಂತಹ ಗುರುಗ್ರಹ. ಅದಕ್ಕೆ ದೊಡ್ಡ ಗ್ರಹ ಅಂತಲೂ ಕೂಡ ಕರಿತೀವಿ ಪ್ಲಾನೆಟ್ನಲ್ಲಿ ನಾವು. ಅಲ್ಲೇ ಶುರುವಾಗೋಯ್ತು ಗುರುಗಳಿಗೆ ಯಾವ ಸ್ಥಾನ ಇದೆ ಅಂತ. ಅದು ಬರ್ತಾ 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 ಮಾ ಆಧುನಿಕತೆ ಸ್ವಲ್ಪ ಲೇಪನ ಆಗ್ತಾ ಆಗ್ತಾ ಏನಾಯ್ತು, ನಮ್ಮ ಪದ್ಮನಾಭ ಹೇಳ್ದಾಗೆ ಸ್ವಲ್ಪ ಕಡಿಮೆ ಆಯಿತು, ಮೂರನೇ ಸ್ಥಾನಕ್ಕೆ ಹೋಯ್ತು. ಪ್ರಪಂಚದಲ್ಲಿ ಏಳು ಸ್ಥಾನಗಳಿಗೆ ಏಳು ಸ್ಥಾನಗಳ ತುಂಬ ಸ್ಥಾನವಂತ ಮೊದಲನೇ ಸ್ಥಾನ ಇದ್ದಂಥದ್ದು ಟೀಚರ್ಸ್ ಸ್ಥಾನ, ಶಿಕ್ಷಕರ ಸ್ಥಾನ ಮೊದಲನೇ ಸ್ಥಾನ ಇತ್ತು. ಈಗ ನಮ್ಮಲ್ಲಿ ಏಳನೇ ಸ್ಥಾನಕ್ಕೆ ಬಂದ್ಬಿಟ್ಟಿದೆ ಅದು. ಒಂದು ವಿಶ್ಲೇಷಣೆಯಲ್ಲಿ ಅನಾಲಿಸಿಸ್ನಲ್ಲಿ ಹೇಳ್ತಾರೆ, ಫಸ್ಟ್ ಸ್ಥಾನ ಮತ್ತೆ ಯಾರಿಗಿದೆ ನಮ್ಮ ದೇಶದಲ್ಲಿ ಅಂತಂದ್ರೆ I A S officers, I P S ಆಫೀಸರ್ಸ್ಗೆ ಇದೆಯಂತೆ. ಮೊದಲನೇ ಸ್ಥಾನದಿಂದ ನಾವು ಏಳನೇ ಸ್ಥಾನಕ್ಕೆ ಬಂದಿದ್ದೀವಿ ಅಂತಂದ್ರೆ ನಮ್ಮಲ್ಲಿರುವಂತಹ ಗುಣ ಗುಣ ಗುಣಗಳನ್ನು ಸ್ವಲ್ಪ ನಾವು ಅವಹೇಳನ ಮಾಡ್ಕೊಂಡಿದ್ದೀವಿ ಅನ್ನೋದು. ನಾನು ನೇರವಾಗಿ ಮಾತಾಡ್ತೀನಿ, ಏನು ಸಮಸ್ಯೆ ಇಲ್ಲ, ಬೇಕಾದ್ರೆ ವಿತ್ ರೆಕಾರ್ಡ್ ಕೊಡಬಲ್ಲೆ. ಅದಕ್ಕೆ ನಾವು ಆದಷ್ಟು ಏನಾದರೂ ಮಾಡಿ ಸಾಧನೆ ಮಾಡಿ ಎಲ್ಲರೂ ಹೇಳಿರುವಂಥ ರೀತಿಯಲ್ಲಿ ಉದಾಹರಣೆಗಳು, ಶ್ರೀಧರ್ ಆ ಶಿಕ್ಷಕರ ಒಂದು ಉದಾಹರಣೆ ಹೇಳಿದ್ರು, ಇಲ್ಲಿ ನಮ್ಮ ಮಾಗಡಿ ತಾಲೂಕಿನ ಶಿಕ್ಷಕರ ರಾಚಯ್ಯ ಸಾಹೇಬರ ಒಂದು ವಿಚಾರವನ್ನು ಹೇಳಿದ್ರು. ಅಂತ ಎಲ್ಲವುಗಳನ್ನು ನಾವು ಉದಾಹರಣೆ ಇಟ್ಕೊಂಡಾಗ ನಮ್ಮಲ್ಲಿ ಲಭಿಸುವಂತಹ ವಿದ್ಯಾರ್ಥಿಗಳನ್ನ ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಮಾಡುವಂಥ ಜವಾಬ್ದಾರಿ ಇದೆಯಲ್ಲ, ಇದು ಬಹಳ ಮುಖ್ಯ. ಅದಕ್ಕೆ ಪ್ಲಾನೆಟ್ನಲ್ಲಿ ಗುರುಗ್ರಹದ ಒಂದು ಸಾಧನೆ ಏನಿದೆ ಅಥವಾ ಸ್ಥಾನ ಏನಿದೆ, ಆ ಸ್ಥಾನ ಇಲ್ಲಿರುವಂತಹ ಗುರು ಸ್ಥಾನ ಏನಿದೆ ಅದಕ್ಕೆ ಈಕ್ವಲ್ ಅಂತ ನಾನು ಹೇಳಬಲ್ಲೆ. ಇದಕ್ಕೆ ಯಾವುದೋ ಒಂದು ಸರಿಸಾಟಿ ಇಲ್ಲ. ಗುರುವಿನ ಗುಲಾಮನಾಗೋ ತನಕ ಎಲ್ಲೂ ಸಿಗಲ್ಲ ಪ್ರತಿಯೊಂದು, ಇಲ್ಲಾಂದ್ರೆ ಏಕಲವ್ಯನ ತರ ಶಿಕ್ಷಣ ಆಗುತ್ತದೆ. ಅಲ್ಲೂ ಕೂಡ ಏಕಲವ್ಯ ಪರೋಕ್ಷವಾಗಿ ಗುರುಗಳನ್ನ ದ್ರೋಣಾಚಾರ್ಯರನ್ನ ಬಯಸಿ ಒಂದು ಮೂರ್ತಿಯನ್ನು ಮಾಡಿಕೊಂಡು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ವಿದ್ಯೆಯನ್ನು ಕಲಿತಾರೆ. ಕೊನೆಯಲ್ಲಿ ಗುರುವಿನಿಂದ ಏನಾಗುತ್ತೆ, ಒಂದು ಅಪಚಾರ ಆಗುತ್ತೆ. ಅಂದ್ರೆ ಗುರು ಇಲ್ಲದ ವಿದ್ಯೆ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನಮ್ಮೂರಲ್ಲೊಬ್ಬ ತಿಮ್ಮಯ್ಯ ಅಂತ ತಬಲ ಬಡಿತಾ ಇದ್ರು, ಬರೀ ಶನಿಮಾತ್ಮನ ಕಥೆಗಳಿಗೆ ಅವಕ್ಕೆ ಇವಕ್ಕೆ. ಸೊ ಅವ್ರಿಗೆ ಗುರುನೇ ಇರಲಿಲ್ಲ, ತಬಲ ಚೆನ್ನಾಗಿ ಬಡಿಯೋರು. ಕೊನೆಗೆ ಯಾವುದೋ ಒಂದು ವಿದ್ವಾಂಸರ ಒಂದು ಇದಕ್ಕೆ ಹೋದಾಗ ಅವ್ರು ಫೇಲ್ ಆದ್ರು. ಅವಾಗ ಅನಿಸ್ತು ಅವರು, ನಾನು ಏಕೆ ನಾನು ಅವ್ರ ಹುಡುಗ ಇನ್ನು ಹೇಳಿದ್ರು ಅವರು, ಅಮ್ಮಯ್ಯ ನೀನ್ ಮಾತ್ರ ಒಳ್ಳೆ ಮೇಷ್ಟ್ರಾಗ್ಬೇಕು ನೀನು, ನೋಡಿ ಇವತ್ತು ನನಗೆ ಗುರು ಇಲ್ಲದೆ ಇರೋದ್ರಿಂದ ನನಗೆ ಬಹುಮಾನ ಹೋಯ್ತು. ಎಲ್ಲ ನಾಟಕಗಳಿಗೂ ಬಡ ಬಡಿತಾ ಇರೋರು ನಾಟಕ ಇದು ತಬ್ಲಾನ, ಹರಿಕತೆಗಳಿಗೆ ಮಾಡ್ತಾ ಇದ್ರು. ಯಾವುದೇ ಒಂದು ನಮ್ಮ ಸಾಂಪ್ರದಾಯಿಕವಾದಂಥ ಚಟುವಟಿಕೆಗಳಿದ್ರು ಕೂಡ, ಅಂದ್ರೆ ಅವರ ವೇದನೆ ಅನಕ್ಷರಸ್ಥರಾದ್ರೂ ಕೂಡ ನಾನು ಅನಕ್ಷರಸ್ಥ ಆಗಿದ್ದೀನಿ, ಅದರಿಂದ ನನಗೆ ವಿದ್ಯೆ ಬರಲಿಲ್ಲ, ನೀನ್ ಹಂಗಾಗ್ಬಾರ್ದು ಅಂದ್ರೆ ಈ ಎಷ್ಟು ನಮ್ಮ ಅನಕ್ಷರಸ್ಥರಲ್ಲೂ ಕೂಡ ಎಷ್ಟು ವಿದ್ಯಾ ಆಪ್ಯಾಯಮಾನವಾದಂತಹ ಒಂದು ಅಭಿ ಅಭಿಮಾನ ಇರುತ್ತೆ ಅನ್ನೋದಕ್ಕೆ ಇಂಥ ಸಣ್ಣ ಸಣ್ಣ ಉದಾಹರಣೆಗಳನ್ನ ನಾವು ಇಟ್ಕೊಂಡಾಗ ಇಟ್ಕೊಂಡಾಗ ನಮ್ಮಲ್ಲಿ ಈಗ ಒಂದು ಹತ್ತು ಹುಡುಗರು, ಇಪ್ಪತ್ತು ಹುಡುಗರು, ಮೂವತ್ತು ಹುಡುಗರು, ಐವತ್ತು ಹುಡುಗರು ನಮ್ಮಲ್ಲಿ ಸಿಗ್ತವೆ ನಮ್ಮ ಶಾಲೆಗಳಲ್ಲಿ. ಅವರಲ್ಲಿರುವಂಥ ಸೂಕ್ತ ಚೇತನವನ್ನು ಹೊರ ಹಾಕ್ಬೇಕು. ನಾವು ಮೊದಲು ಮಾಡ್ಬೇಕಾಗಿರೋದ ಕೆಲಸ. ನನಗೆ ಮಲ್ಲೇಶಿ ಅಂತ ಮಾಸ್ಟರ್ ಇದ್ರು, ಹೇಮಲಾ ನಾಯ್ಕ್ ಅಂತ ಮಾಸ್ಟರ್ ಇದ್ರು, ಗಂಗನರಸಿಂಹಯ್ಯ ಅಂತ ಮಾಸ್ಟರ್ ಇದ್ರು. ಮಿಡ್ಲ್ ಸ್ಕೂಲ್ನಲ್ಲಿ ಇಂಗ್ಲೀಷ್ ಕಲಿಸಿದವರು ಹೇಮಲಾ ನಾಯಕ್, ಆಮೇಲೆ ಗಣಿತವನ್ನ ಕಲಿಸಿದವರು, ಕನ್ನಡವನ್ನ ಚೆನ್ನಾಗಿ ಓದ್ಲಿಕ್ಕೆ ಕಲಿಸಿದವರು ಗಂಗನರಸಿಂಹಯ್ಯನವರು ಈಗಲೂ ಇದ್ದಾರೆ. ಎಂಬತ್ತೇಳು, ಈ ಎಂಬತ್ತೆಂಟು, ಎಂಬತ್ತೊಂಬತ್ತು ಈ ವಯಸ್ಸವ್ರಿಗೆ ನಾನು ಹೋದಾಗೆಲ್ಲ ಹಣ್ಣು ಹಂಪ್ಲು ತಗೊಂಡೋಗಿ ಅವ್ರ ಆಶೀರ್ವಾದ ಪಡ್ಕೊಂಡು ಬರ್ತೀನಿ. ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ಗುರುವಿನ ಮಾರ್ಗದರ್ಶನ ಇಲ್ಲದೇನೆ ಯಾವುದೂ ಕೂಡ ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಪರಮಪೂಜ್ಯ ಆ ಸ್ವಾಮಿಗಳನ್ನ ನಾವು ಇವತ್ತಿಲ್ಲಿ ಕರೆಸಿ ಅವರ ಆಶೀರ್ವಚನವನ್ನು ಪಡ್ಕೊಂಡು ನಾವು ಮುಂದಿನ ಕತ್ತಲನ್ನು ನಾವು ನಮ್ಮಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸುವಂಥ ಪ್ರಯತ್ನವನ್ನು ಮಾಡೋ ಮಾಡೋದಿದೆಯಲ್ಲ, ಇದು ಬಹಳ ಮುಖ್ಯವಾದ್ದು.
ಈ ಕಡೆ ಬೆಸ್ಟ್. ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.
ಸರಿ ಕಡೆ ನೋಡಿ ಸರ್.
ಅಧ್ಯಕ್ಷ ಕಾಣ್ತಿರೋ ಒಂಚೂರು.
ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಚಿಕ್ಕಳ್ಳಿ. ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಇಂತಹ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಅವರಿಗೆ ಇನ್ನಷ್ಟು ಇಂತಹ ಉತ್ತಮ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಒಮ್ಮ.
ಸಣ್ಣೇನಹಳ್ಳಿ ಶಿಕ್ಷಕರು. ಈ ನಮ್ಮ ಕಾರ್ಯಕ್ರಮವನ್ನು ಕುರಿತು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಆಗಮಿಸಿ
ಅಥವಾ ಉಪನ್ಯಾಸಕನಾಗಿ, ರಾಷ್ಟ್ರಪತಿಯಾಗಿ ಶಿಕ್ಷಣ ಕ್ಷೇತ್ರವನ್ನ ಯಾವ ರೀತಿ ಕೊಂಡೊಯ್ಬೇಕು ಅನ್ನತಕ್ಕಂಥ ಒಂದು ದಿಕ್ಸೂಚಿ. ಈ ನಾವು ವೇದವ್ಯಾಸರನ್ನ ನೋಡಿಲ್ಲ, ಬಸವಣ್ಣವ್ರನ್ನ ನೋಡಿಲ್ಲ, ಅರಿಸ್ಟಾಟಲು, ಸ್ಯಾಕ್ರಟಿಸ್ ಏನ್ ಮಹಾ ಗುರುಗಳನ್ನ ನಾವು ಕಣ್ಣಾರೆ ನೋಡಿಲ್ಲ. ಗುರುಗಳೇ, ನಿಜವಾಗ್ಲೂ ಮಲಯ ಶಾಂತಮುನಿ ಸ್ವಾಮಿಗಳನ್ನ ನಾವು ಕಣ್ಣಾರ ನೋಡ್ತಾ ಇದ್ದೀವಿ ಇವತ್ತು. ಕಾರಣ ಯಾಕೆ ಅಂತಂದ್ರೆ, ಅಂತಹ ಕಾಲದ ಗುರು ಪರಂಪರೆಯ ಇರುವಂತಕ್ಕಂಥ ಸಜ್ಜನ ಯತಿವರೇಣ್ಯರು ಇವತ್ತು ನಮ್ಮ ನಾಡಿನಲ್ಲಿ ಮತ್ತೆ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಅವ್ರು ಹಾಕಿಕೊಟ್ಟಂತಕ್ಕಂಥ ಮಾರ್ಗವನ್ನ ತಗೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಮಗೆ ಹೆಮ್ಮೆ. ಅದಕ್ಕೋಸ್ಕರ ನಾವು ನಮ್ಮ ಮಲಯ ಶಾಂತಮುನಿ ಸ್ವಾಮಿಗಳಿಗೆ ಆಭಾರಿಗಳಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾರಣ ಇಷ್ಟೇ, ನಾನೊಂದು ಬಾರಿ ಶಿವಗಂಗೆಗೆ ಹೋದೆ, ಸ್ವಾಮೀಜಿಗಳನ್ನ ಭೇಟಿ ಮಾಡ್ಲಿಕ್ಕೆ ಏನೋ ಸಹಾಯ ಕೇಳಲಿಕ್ಕೆ ಹೋದೆ. ಅವರು ಪುಟ್ಟ ಮಕ್ಳ ಜೊತೆ ಕಾರೊಂದು ಕಡೆ ನಿಂತಿತ್ತು, ಬೇಸಿಗೆ ರಜೆ ಸಮಯ. ಆವಾಗ ಆ ಮಠದಲ್ಲಿ ಬೇರೆ ಊರಿಗೆ ಹೋಗ್ದಲೆ ಮಠದಲ್ಲೇ ಆಶ್ರಯ ಪಡೆಯುವಂತಕ್ಕಂಥ ಮಕ್ಳ ಜೊತೆ ಚಕ್ಕಾಬಾರ ಮತ್ತೆ ಆಳುಗುಳಿ ಮನೆ ಆಡ್ತಾ ಇದ್ರು, ಹಾವು ಏಣಿ ಆಟ ಆಡ್ಕೊಂಡು ಮಕ್ಕಳ ಜೊತೆ ಕಾಲ ಕಳೀತಾ ಇದ್ರು ನಮ್ಮ ಶ್ರೀಗಳು. ನಾನು ಸುಮಾರು ಹೊತ್ತು ಆ ದೃಶ್ಯವನ್ನ ನೋಡಿ ಆಮೇಲೆ ಅವ್ರ ಹತ್ರ ಮಾತುಕತೆಗೆ ಹೊರಟೆ. ಕಾರಣ ಯಾಕಪ್ಪ ಅಂತಂದ್ರೆ, ಅಮೆರಿಕ ಅಕ್ಕ ಸಮ್ಮೇಳನ ಆಗಿರ್ಬೋದು, ದೇಶ ವಿದೇಶಗಳಲ್ಲಿ ತಮ್ಮ ಛಾಪನ್ನ ಮೂಡಿಸಿ ತಮ್ಮ ಜ್ಞಾನಗಂಗೆಯಿಂದ ಇರುವಂತಕ್ಕಂಥ ಶ್ರೀಗಳು ಪುಟ್ಟ ಮಕ್ಕಳ ಮನದಲ್ಲೂ ಕೂಡ ಮನೆ ಮಾಡ್ತಾರೆ ಅಂತಂತಂದ್ರೆ ನಿಜವಾಗ್ಲೂ ನಮಗೆ ಬೇಕಾಗಿರುವಂತಕ್ಕಂಥವ್ರು ನಿಮ್ಮ ಗುರುಗಳು, ನಮ್ಮಂತಹ ನಾಡಿಗೆ ಬೇಕಾಗಿರುವಂತಕ್ಕಂಥದ್ದು ನಮ್ಮ ಮಲಯ ಶಾಂತಮುನಿ ಸ್ವಾಮಿಗಳಂತ ಶ್ರೀಗಳು ಅಂತಂದ್ರೆ ನಿಜವಾಗ್ಲೂ ತಪ್ಪಾಗಲ್ಲ. ಕಾರಣ ಯಾಕಪ್ಪ ಅಂತಂದ್ರೆ ಇವರ ಅನೇಕ ಉಪನ್ಯಾಸಗಳನ್ನ ನಾವು ಕೇಳಿದ್ದೀವಿ. ಶಿವಪ್ರಸಾದ್ ಸರ್, ಈ ಕಾರ್ಯಕ್ರಮಕ್ಕೆ ಶ್ರೀಗಳನ್ನ ಕರೆಸಿದ್ದು ಔಚಿತ್ಯಪೂರ್ಣ. ಕಾರಣ ಇಷ್ಟೇ, ಸಾಕಷ್ಟು ನಮ್ಮ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅನೇಕ ಶಾಲೆಗಳಿಗೆ ಅಕ್ಷರಾಭ್ಯಾಸವನ್ನ ನಮ್ಮ ಶ್ರೀಗಳು ಮಾಡಿಸಿದ್ದಾರೆ. ಓಂಕಾರವನ್ನ ಅಕ್ಕಿ ಮೇಲೆ ಇಟ್ಕೊಂಡು ಓಂಕಾರವನ್ನ ತಿದ್ದಿಸಿ L K G U K G ಒಂದನೇ ಕ್ಲಾಸ್ ಮಕ್ಕಳುಗಳಿಗೆ ಅಕ್ಷರಾಭ್ಯಾಸವನ್ನ ಬಿತ್ತಿ ನೀವು ಮುಂದೆ ಸತ್ಪ್ರಜೆಗಳಾಗ್ರಪ್ಪ ಅನ್ನುವಂತಕ್ಕಂಥ ಆಶಯವನ್ನ ಕೊಟ್ಟಂತಕ್ಕಂಥವ್ರು ಇವತ್ತು ಚಿಕ್ಕಳಿಗೆ ಪಾದ ಬೆಳೆಸಿ ಇವತ್ತು ಈ ಒಂದು ಶಿಕ್ಷಕರ ವಿದ್ವತ್ ಸಭೆಯಲ್ಲಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಿರುವಂತಕ್ಕಂಥದ್ದು ಮತ್ತೊಂದು ಹೆಮ್ಮೆ ಅಂತ ನಾನು ಹೇಳ್ತಾ, ಎರಡನೇ ವಿಚಾರ ಇನ್ನೊಂದೇನಪ್ಪ ಅಂತಂದ್ರೆ, ಇವತ್ತು ಆಗ್ಲೇ ಗಮದಾನಂದ್ ಸರ್ ಆಗ್ಲೇ ಹೇಳಿದ್ರು, ಒಬ್ಬ ಶಿಕ್ಷಕರು ಶಿಕ್ ಎಚ್ ಎಂ ಆಗ್ಬೋದು, ಬಿ ಒ ಆಗ್ಬೋದು, ಡಿ ಡಿ ಆಗ್ಬೋದು, ಕನಿಷ್ಠ ಪಕ್ಷ ಏನಾದ್ರು ಇನ್ಫ್ಲೂಯೆನ್ಸ್ ಇದ್ರೆ I A S ಅಧಿಕಾರಿಗಳು ಆಗಬಹುದು. ಆದರೆ ರಾಧಾಕೃಷ್ಣನು ಒಬ್ಬ ಫಿಲಾಸಫರ್ ಆಗಿ ರಾಷ್ಟ್ರಪತಿಗಳಾಗ್ತಾರೆ ಅಂತಂದ್ರೆ ನಿಜವಾಗ್ಲೂ ಅದು ಶಿಕ್ಷಕ ಕುಲಕ್ಕೆ ಒಂದು ಘನತೆ. ಈಗ ಯಾರು ಈಗ ಈಗ ಆ ಥರ ಸನ್ನಿಧಿ, ಆ ಥರ ಒಂದು ಸನ್ನಿವೇಶಗಳು ಈಗ ಕ್ರಿಯೇಟ್ ಆಗ್ಲಿಕ್ಕೆ ಆಗ್ಲಿಲ್ವೇನೋ. ಆಗ ಅವರ ಒಂದು ತತ್ವಜ್ಞಾನವನ್ನ ಆಯ್ಕೆ ಮಾಡಿ ಅವರನ್ನ ರಾಷ್ಟ್ರಪತಿ ಮಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಅಬ್ದುಲ್ ಕಲಾಂ ಅವರನ್ನೇ ಆಯ್ಕೆ ಮಾಡಿ ಆ ಸ್ಥಾನಕ್ಕೆ ಕುಳಿಸಿದ್ರು. ಆ ನಿಟ್ಟಿನಲ್ಲಿ ಅಬ್ದುಲ್ ಕಲಾಂ ಅವರು ಕೂಡ ಒಬ್ಬ ಉತ್ತಮ ಶಿಕ್ಷಕ ಅಂತ ಅನ್ಸ್ಕೊಂಡೇನೆ ಏನ್ ಮಾಡಿದ್ರು, ಎಲ್ಲ ಶಿಕ್ಷಕರನ್ನು ಕೂಡ ಪ್ರೀತಿಸಿದ್ರು. ಕೊನೆ ಪಕ್ಷ ಅವ್ರಿಗೆ ಎರಡನೇ ಬಾರಿಗೆ ಅಧಿಕಾರ ಕೊಡಬೇಕು ಅಂತ ಬಂದಾಗ ಚಂದ್ರಬಾಬು ನಾಯ್ಡು ನಾನು ಮತ್ತೆ ಅವ್ರಿಗೆ ಅಧಿಕಾರ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಹೋರಾಟ ಮಾಡಿದ್ರು. ಕೊನೆಗೆ ಅವರು ನಾಮಿನೇಷನ್ ಮಾಡ್ದಲೇನೆ ಪತ್ರವನ್ನ ಕೆಳಗಿಟ್ಟು ಸೀದಾ ಅಣ್ಣಾಮಲೈ ಯೂನಿವರ್ಸಿಟಿಗೆ ಹೋಗಿ ಅಬ್ದುಲ್ ಕಲಾಂ ಪ್ರೊಫೆಸರ್ ಅಂತ ನಾನು ಹಾಕೋತೀನಿ, ನನಗೆ ಮಾಜಿ ರಾಷ್ಟ್ರಪತಿ ಅಂತ ಹಾಕಬೇಡಿ, ನಾನೊಬ್ಬ ಪ್ರೊಫೆಸರ್ ಅಬ್ದುಲ್ ಕಲಾಂ ಅಂತ ಕರೆಸ್ಕೊಳ್ಳೋದೇ ನನಗಿಷ್ಟ ಅಂತ ಅಂದ್ರು ಅಂತಂದ್ರೆ ಅಬ್ದುಲ್ ಕಲಾಂ ಶಿಕ್ಷಕ ವೃತ್ತಿಗೆ ಕೊಟ್ಟಂತಕ್ಕಂಥ ಗೌರವಕ್ಕೆ ಇದಕ್ಕಿಂತ ಬೇರೆ ಇನ್ಯಾವ ನಿದರ್ಶನನೂ ಬೇಡ. ಕೊನೆಗೆ ಅಬ್ದುಲ್ ಕಲಾಂ ಅವರು ಉಪನ್ಯಾಸ ಮಾಡ್ತಾನೇನೆ, ಮಕ್ಕಳನ್ನ ಇಂಟ್ರಾಕ್ಟ್ ಮಾಡ್ತಾನೇನೆ ವೇದಿಕೆಯಲ್ಲೇ ಕುಸಿದು ಬಿದ್ರು. ಅಬ್ದುಲ್ ಕಲಾಂ ಇವತ್ತು ಕೂಡ ರಾಧಾಕೃಷ್ಣರನ್ನ ಬಳಿಕ ನಾವು ಶಿಕ್ಷಕರ ಅಂತ ಶಿಕ್ಷಕರು ಯಾರು, ಅಂತಹ ಶಿಕ್ಷಕರಲ್ಲಿ ಸ್ಫೂರ್ತಿ, ಮಕ್ಕಳಲ್ಲಿ ಸ್ಫೂರ್ತಿ ತುಂಬಿದವ್ರು ಯಾರು ಅಂತ ನಾವು ಕಂಡಿಡ್ಕೊಳ್ಳೋಕೆ ಹೋದ್ರೆ ನಮ್ಗೆ ಸಿಗುವಂತಕ್ಕಂಥದ್ದು ಒಬ್ರೇನೆ, ಅದು ಅಬ್ದುಲ್ ಕಲಾಂ ಅವರು.